ಚುನಾವಣೆ ಅಂಗವಾಗಿ ಪಿಸಿ ಗದ್ದಿಗೌಡರ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ದೇಶದ ಭದ್ರತೆಗೆ ಪ್ರಧಾನಿ ನರೇಂದ್ರ ಮೋದಿ ಅಗತ್ಯ. ನರೇಂದ್ರ ಮೋದಿಜಿಯವರು ಕಿಸಾನ್ ಸಮ್ಮಾನ್ ನಿಧಿ, ಉಜ್ವಲ ಯೋಜನೆ, ಜಲಜೀವನ್ ಮಿಷನ್, ಉದ್ಯೋಗ ಖಾತ್ರಿ ಯೋಜನೆ, ಕಡು ಬಡವರಿಗೆ ಗೃಹ ನಿರ್ಮಾಣ, ನಮ್ಮ ಹೊಲ ನಮ್ಮ ರಸ್ತೆ, ವಿಶೇಷವಾಗಿ ರಾಮ ಮಂದಿರ ನಿರ್ಮಾಣ, ರಾಷ್ಟ್ರದ ಏಕತೆಗೆ ಹಗಲಿರುಳು ಎನ್ನದೇ ತಾಯಿ ಭಾರತ ಮಾತೆಯ ಮಕ್ಕಳ ಸೇವೆಯನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಇಡೀ ವಿಶ್ವವೇ ತಲೆ ಎತ್ತಿ ನೋಡುವಂತೆ ನಮ್ಮ ರಾಷ್ಟ್ರ ಮೋದಿಜಿಯವರಿಂದ ಮುಂದುವರೆದ ರಾಷ್ಟ್ರ ಇದಾಗಿದೆ. ಅದೇ ರೀತಿ ಅಸೂಚಿ, ಕರ್ಮುಡಿ, ಮಾಳ್ವಾಡ, ಯಾಸ, ಹಡಗಲಿ, ಕೌಜಗೇರಿ, ಯಾವಗಲ್ ಬೆಳವಣಿಗೆ, ಮಲ್ಲಾಪುರ ಹಾಗೂ ಹುಲ್ಲೂರು, ಸೋಮನಕಟ್ಟಿ, ಹೊಳೆಹಾಳೂರು ಸೇರಿದಂತೆ ಕಾರ್ಯಕರ್ತರನ್ನ ಉದ್ದೇಶಿಸಿ ಸಭೆ ನಡೆಸಿದರು. ಅದೇ ರೀತಿ ಯುವ ಮುಖಂಡರಾದ ಯುವ ನಾಯಕ ಉಮೇಶ್ ಗೌಡ ಸಿ ಪಾಟೀಲ್ ಮಾತನಾಡಿ, ದೇಶದ ಅಭಿವೃದ್ಧಿಗೆ ನರೇಂದ್ರ ಮೋದಿಜಿ, ರಾಜ್ಯ ಹಾಗೂ ಜಿಲ್ಲೆಯ ಅಭಿವೃದ್ಧಿಗೆ ಪಿಸಿ ಗದ್ದಿಗೌಡರ್ ಇವರಿಗೆ ನಮ್ಮ ಹಕ್ಕನ್ನು ಚಲಾಯಿಸುವ ಮೂಲಕ ಅವರನ್ನು ಆರಿಸಿ ತರಬೇಕು ಅಂತ ಉಮೇಶ್ ಗೌಡ ಪಾಟೀಲ್ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಿಸಿ ಗದ್ದಿಗೌಡರ್, ಉಮೇಶ್ ಗೌಡ ಪಾಟೀಲ, ಮುತ್ತಣ್ಣ ಜಂಗಣ್ಣನವರ್, ಬಸವಂತಪ್ಪ ತಳವಾರ, ಶರಣು ಬರ್ಶೆಟ್ಟಿ, ಸೋಮನಗೌಡ ಪಾಟೀಲ ಗಾಡಗುಳ್ಳಿ, ಡಾಕ್ಟರ್ ವಿಎನ್ ಸತ್ತಿಗೇರಿ, ಅಡಿವೆಪ್ಪ ಚಳಗೇರಿ, ಹನುಮಂತಗೌಡ ಕಳಕನನವರ್, ನಿವೃತ್ತ ಯೋಧರಾದ ಆರ್ವಿ ದಾನಪ್ಪ ಗೌಡರ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKS TV4, Ron.
ನೆಚ್ಚಿನ ಸಂಸದರು, ಉತ್ತಮ ಸಂಸದ ಪಟುವಾಗಿ ಸಂಸದ ರತ್ನ ಪ್ರಶಸ್ತಿಯನ್ನ ಪಡೆದುಕೊಳ್ಳೋದ್ರ ಮೂಲಕ ಕರ್ನಾಟಕದ ಕೀರ್ತಿಯ ಗರಿಮೆಯನ್ನ ಮತ್ತಷ್ಟು ಹೆಚ್ಚಿಸಿರ್ತಕ್ಕಂಥ ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಪಿ ಸಿ ಗದ್ದಿಗೌಡ ಸಾಹೇಬ್ರವರು, ಸಮಾರಂಭದ ವೇದಿಕೆ ಮೇಲೆ ಇರ್ತಕ್ಕಂಥ ಗ್ರಾಮದ ಹಿರಿಯರು, ಆತ್ಮೀಯರಾಗಿರ್ತಕ್ಕಂಥ ಶರಣಪ್ಪನ ಕಳಗಣ್ಣವರವರು, ಶ್ರೀಶೈಲಪ್ಪ ನರಿಯರವರು, ಮಾಜಿ ಸೈನಿಕರು, ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ದಾನಪ್ಪಗೌಡರವರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಹನುಮಂತಪ್ಪ ಹುಲ್ಲೂರವರೇ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಿವಕುಮಾರ್ ನೀಲ್ಗುಂದ್ರವರೇ, ಮಂಡಳದ ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ನಮ್ಮ ಪಕ್ಷದ ಎಲ್ಲ ನಾಯಕರೇ, ಮಲ್ಲಾಪುರ ಗ್ರಾಮದಲ್ಲಿ ಇಂದು ಸೇರಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಯಾವತ್ತೂ ಗುರು ಹಿರಿಯರೇ, ಹೆಮ್ಮೆಯ ಕಾರ್ಯಕರ್ತ ಬಂಧು ಸನ್ಮಿತ್ರರೇ, ವಿಷಯ ತಮಗೆಲ್ಲರಿಗೂ ಗುರುತಿರ್ತಕ್ಕಂಥದ್ದು, ದೇಶದ ಭವಿಷ್ಯವನ್ನು ನಿರ್ಧರಿಸ್ತಕ್ಕಂಥ ಚುನಾವಣೆ ಬಂದೈತಿ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಮೇ 7ನೇ ತಾರೀಕಿಗೆ ನಡೀತಕ್ಕಂಥ ಮತದಾನ. ಆ ಮತದಾನಕ್ಕೆ ನಮ್ಮ ಪಕ್ಷದ ಕಾರ್ಯಕರ್ತರು ಆ ಚುನಾವಣೆಯನ್ನ ಮಾಡಲಿಕ್ಕೆ ಸನ್ನದ್ಧರಾಗಬೇಕು, ಸಜ್ಜರಾಗಬೇಕು. ಯಾಕೆ ಭಾರತೀಯ ಜನತಾ ಪಾರ್ಟಿಯನ್ನ ಸಾರ್ವಜನಿಕರು ಬೆಂಬಲಿಸಬೇಕು ಅನ್ನೋದಕ್ಕೆ ಜನಸಾಮಾನ್ಯರ ಮನವನ್ನ ಒಲಿಸುವಂತ ಕೆಲಸದಲ್ಲಿ ನಾವೆಲ್ಲರೂ ತೊಡಗಿಸ್ಕೊಳ್ಬೇಕು ಅನ್ನುವಂತ ಉದ್ದೇಶವನ್ನ, ಆ ವಿಷಯಗಳನ್ನ ತಮಗೆ ತಿಳಿಸ್ಲಿಕ್ಕಂತಾನೆ ಇವತ್ತಿನ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಕೊಂಡಿದ್ದೀವಿ.
ಬಂಧುಗಳೇ, ನಿಮ್ಗೆಲ್ಲ ಗೊತ್ತೈತೆ, ಎಲ್ಲ ನಾವು ಪ್ರಜ್ಞಾವಂತ ಕಾರ್ಯಕರ್ತ ಬಂಧುಗಳಿದೆ. ಹೆಚ್ಚಿಗೆ ಹೇಳ್ಬೇಕಾದಂತ ಅವಶ್ಯಕತೆ ಇಲ್ಲ ಅಂತಂದು ನಾನು ಭಾವಿಸ್ತೇನೆ. ಆದ್ರೂ ಚುನಾವಣೆಯ ನಿಮಿತ್ತ ನಮ್ಮ ಕಾರ್ಯಕರ್ತರು ಎಲ್ಲರೂ ಪರಿಪೂರ್ಣ ಮಾಹಿತಿ ಹೊಂದಿದವರು ಇರಬೇಕು. ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಸಾಧನೆಗಳು, ದೇಶವನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ಮಾನ್ಯ ಪ್ರಧಾನಮಂತ್ರಿಗಳ ಒಂದು ವ್ಯಕ್ತಿತ್ವದ ಪರಿಚಯದ ಒಂದು ಪುನರಾವರ್ತನೆ, ಒಂದು ರೀತಿ ರಿವಿಷನ್ ಮಾಡ್ಕೊಂಡು ನಾವು ಚುನಾವಣೆಯನ್ನು ಎದುರಿಸಬೇಕಾಗ್ತದೆ. ಆ ದೃಷ್ಟಿಯೊಳಗ ನಾವು ಯಾವುದೇ ಕಾರ್ಯಕರ್ತ ಅಥವಾ ಯಾವುದೇ ಮನೆಗೆ ಹೋಗಿ ವೋಟ್ ಕೇಳಬೇಕಾದಂಥ ಸಂದರ್ಭದಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನ ನಾವು ಅರ್ಥಕೊಂಡಿರ್ಬೇಕಾಗ್ತೈತೆ. ಮೊದಲು 2014ಕ್ಕೂ ಮುಂಚೆ ಭಾರತದ ಸ್ಥಿತಿಗತಿ ಏನಾಗಿತ್ತು, 2014.
ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾರೆ. ತಾವೆಲ್ಲ ಧೈರ್ಯದಿಂದ ಚುನಾವಣೆಯಲ್ಲಿ ಮುನ್ನುಗ್ಗಬೇಕು. ನಮ್ಮ ಉದ್ದೇಶ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಹಿಂದೆ ನಾವು ಅಧಿಕಾರಕ್ಕೆ ಬರುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಇವತ್ತು ಪ್ರಪಂಚದಲ್ಲಿ ನಾವೆಲ್ಲ 11ನೇ ಸ್ಥಾನದಲ್ಲಿದ್ದೇವೆ. ಆದರೆ ಇವತ್ತು ನಾವು 5ನೇ ಸ್ಥಾನಕ್ಕೆ ಬಂದಿದ್ದೇವೆ. ನಮ್ಮ ಗುರಿ ಏನು ಅಂತ ಹೇಳಿದ್ರೆ, ಮುಂದಿನ 3ನೇ ಅವಧಿಯಲ್ಲಿ ನಮ್ಮ ದೇಶ ಆರ್ಥಿಕ ಪರಿಸ್ಥಿತಿಯಲ್ಲಿ 3ನೇ ಸ್ಥಾನಕ್ಕೆ ಬರ್ತೇವೆ ಅನ್ನುವ ಧೈರ್ಯದ ಮಾತನ್ನು, ವಿಶ್ವಾಸದ ಮಾತನ್ನು ಹೇಳಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿರವರು. ಇವರು ಬಹಳಷ್ಟು ದೂರದೃಷ್ಟಿಯನ್ನು ಹೊಂದಿ ಇವತ್ತು ಆಡಳಿತವನ್ನು ನಡೆಸ್ತಿದ್ದಾರೆ. ಯಾಕಂತ ಹೇಳಿದ್ರೆ, ಇವತ್ತು ಇನ್ನೂ ಚುನಾವಣೆ ಘೋಷಣೆ ಆಗಿರಲಿಲ್ಲ. ಅದಕ್ಕಿಂತ ಪೂರ್ವದಲ್ಲಿ ಇವತ್ತು ಈ ಕೆಲಸ ಕಾರ್ಯವನ್ನು ನಾನು ಮಾಡಲೇಬೇಕು, ಆ ಗುರಿಯನ್ನು ಮುಟ್ಲೇಬೇಕು ಅನ್ನುವ ವಿಶ್ವಾಸದಿಂದ ಮಾತನ್ನು ಹೇಳಬೇಕಾದ್ರೆ ಅವರ ಒಂದು ಪೂರ್ವ ಸಿದ್ಧತೆ ಹೇಗಿರಬೇಕು ಅನ್ನೋದನ್ನು ತಾವೆಲ್ಲ ಇವತ್ತು ಗಮನಿಸಬಹುದು. ಇಂಥ ಒಂದು ಸಂದರ್ಭದಲ್ಲಿ ನಾನು ಹೆಚ್ಚು ಮಾತನಾಡಲಿಕ್ಕೆ ಬಯಸೋದಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಇಲ್ಲಿ ಇನ್ನೂ 2-3 ಕಾರ್ಯಕ್ರಮ ಮುಗಿಸಿ ಮತ್ತೆ ಬೇರೊಂದು ಕೆಲಸಕ್ಕೆ ಹೋಗೋದ್ರಿಂದ ನನಗೂ ಕೂಡ ಹೆಚ್ಚು ಮಾತನಾಡಬೇಕು ಅನ್ನುವ ಇಚ್ಛೆ ಇದ್ರೂ ಕೂಡ ಇವತ್ತು ನಾನು 2 ಮಾತುಗಳನ್ನು ಹೇಳಿ ನನ್ನ ನಿಮಗೆ ಮನವಿಯನ್ನು ಮಾಡ್ಕೊಂಡು ಹೋಗ್ತೇನೆ. ಇವತ್ತು ಬಹುಶಃ ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಇವತ್ತು ಆರ್ಥಿಕವಾಗಿ, ಇವತ್ತು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಯಾರೂ ಕೂಡ ಬಡವರಾಗಿ ಉಳಿಬಾರ್ದು. ಇವತ್ತು ಬಹುಶಃ ಈ 10 ವರ್ಷದ ಅವಧಿಯಲ್ಲಿ ಇವತ್ತು 25 ಕೋಟಿ ಜನ ಇವತ್ತು ಬಡತನ ರೇಖೆಯಿಂದ ಮೇಲೆ ಬಂದಿದ್ದಾರೆ. ಇನ್ನುಳಿದವರು ಕೂಡ ಬರಲೇಬೇಕು ಅನ್ನುವ ಉದ್ದೇಶದಿಂದ ಬಹುಶಃ ಅವರ ಒಂದು ಕಲ್ಪನೆ ಇದೆ. ಇವತ್ತು ನಾವು ಒಂದು ಏನಾದರೂ ವೃತ್ತಿಯಲ್ಲಿ ನಾವು ಮೇಲ್ ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಆರ್ಥಿಕ ನೆರವು ಬಹಳಷ್ಟು ಮಹತ್ವ ಆಗ್ತದೆ.
ಆ ಒಂದು ಉದ್ದೇಶದಿಂದ ಬಹುಶಃ ತಮಗೆಲ್ಲ ತಾವೆಲ್ಲ ಗಮನಿಸಿರ್ಬೋದು, ಇವತ್ತು ಕರೋನಾ ಸಂದರ್ಭದಲ್ಲಿ ಬೀದಿ ವ್ಯಾಪಾರಸ್ಥರು ಬೀದಿಗೆ ಬೀಳ್ತಕ್ಕಂಥ ಒಂದು ಪರಿಸ್ಥಿತಿ ಇತ್ತು. ಅವತ್ತು ಪ್ರಧಾನಮಂತ್ರಿ ಸ್ವನಿಧಿಯಿಂದ ಇವತ್ತು ಆ ಏನು ವ್ಯಾಪಾರಸ್ಥರಿಗೆ 10,000, 20,000, 50,000 ರೂಪಾಯಿ ಯಾವುದೇ ಒಂದು ಅಡವನ್ನು ಇಟ್ಕೊಳ್ಳಾರ್ದೆ ಬ್ಯಾಂಕ್ನಿಂದ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗೇನೆ ತಾವೆಲ್ಲ ಪತ್ರಿಕೆಯಲ್ಲಿ ಓದಿದ್ದೀರಿ, ಇವತ್ತು ತಮ್ಮ ಗ್ರಾಮದಲ್ಲಿ ಕೂಡ ಇರಬಹುದು. ಇವತ್ತು ವಿಶ್ವಕರ್ಮ ಯೋಜನೆಯಲ್ಲಿ ಯಾರು ಬಡಿಗೇರಿದ್ದಾರೆ, ಕಂಬಾರಿದ್ದಾರೆ, ಈ ಕುಂಬಾರಿದ್ದಾರೆ, ಇವತ್ತು ಪತ್ತಾರಿದ್ದಾರೆ, ಆ ಒಂದು ಕುಶಲಕರ್ಮಿಗಳಿಗೆ ಇವತ್ತು ಆರ್ಥಿಕ ಸಹಾಯ ಇಲ್ಲದೆ ಅವರು ಮೇಲ್ ಬರಲಿಕ್ಕೆ ಶಕ್ಯ ಆಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಅವರಿಗೆ 1 ಲಕ್ಷದವರೆಗೆ ಇವತ್ತು ಸಹಾಯಧನವನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಪಂಚಾಯತಿಯಿಂದ ತಾವೆಲ್ಲ ಆ ಒಂದು ಕಳಿಸ್ಬೇಕಾಗ್ತದೆ. ಅವರಿಗೆ ಟ್ರೈನಿಂಗ್ ಕೊಟ್ಟು ಇವತ್ತು ಆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಮೊನ್ನೆನೇ 12ನೇ ತಾರೀಕಿಗೆ ಸೂರಜ್ ಪೋರ್ಟಲ್ ಅದು ಒಂದು ಕಾರ್ಯಕ್ರಮ. ಅದು ನೀವು ದೊಡ್ಡ ದೊಡ್ಡ ಯಾರು ಹರಿಜನರಿದ್ದೀರಿ, ಯಾರು ಹಿಂದುಳಿದ ವರ್ಗಕ್ಕೆ ಸೇರಿದವರಿದ್ದೀರಿ, ನೀವು ದೊಡ್ಡ ದೊಡ್ಡ ಒಂದು ಉದ್ಯಮೆಯನ್ನು ಪ್ರಾರಂಭ ಮಾಡಿದರೂ ಕೂಡ ಸರ್ಕಾರದಿಂದ ಹಾಗೂ ಬ್ಯಾಂಕಿನಿಂದ ಇವತ್ತು ಸಹಾಯವನ್ನು ಮಾಡಬೇಕಾಗಿದೆ, ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ಹಣಕಾಸಿನ ನೆರವು ಇಲ್ಲದೆ ಇವತ್ತು ಯಾರೂ ಕೂಡ ಮುಂದೆ ಬರಲಿಕ್ಕೆ ಶಕ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ಉದ್ಯಮದಾರರಾಗಲಿ, ವ್ಯಾಪಾರಸ್ಥರಾಗಲಿ, ಶ್ರೀಮಂತರಾಗಲಿ ಬ್ಯಾಂಕಿನ ನೆರವನ್ನು ಪಡೆದೇ ಅವರು ಮುಂದೆ ಬಂದಿದ್ದಾರೆ. ಆ ಒಂದು ನೆರವನ್ನು ಇವತ್ತು ಆ ನಮ್ಮೆಲ್ಲ ವೃತ್ತಿಯನ್ನು ಮಾಡ್ತಕ್ಕಂಥ ಉದ್ಯೋಗಸ್ಥರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಒಟ್ಟಾರೆ ಅವರ ಒಂದು ಕನಸು ಏನಂತ ಹೇಳಿದ್ರೆ, ಇವತ್ತು ಯಾರೂ ಕೂಡ ಇವತ್ತು ಈ ದೇಶದಲ್ಲಿ ಬಡವರಾಗಿರಬಾರ್ದು, ಇವತ್ತು ಅವರು ಒಂದು ಉತ್ತಮವಾಗಿರ್ತಕ್ಕಂಥ ಬದುಕನ್ನು ಬದುಕಬೇಕು ಅನ್ನೋ ಒಂದು ಉದ್ದೇಶದ ಜೊತೆ ಜೊತೆಗೆ ಇವತ್ತು ಏನು ನಮ್ಮ ರೈಲ್ವೆ ಇರ್ಬೋದು, ರಸ್ತೆಗಳಿರ್ಬೋದು, ವಿಮಾನ ನಿಲ್ದಾಣಗಳಿರ್ಬೋದು, ಹೀಗೆ 10 ಹಲವಾರು ಮೂಲಭೂತ ಸೌಕರ್ಯಗಳು ವಿಶ್ವ ದರ್ಜದ ಮಟ್ಟಿಗೆ ಆಗಬೇಕು ಅನ್ನುವ ಒಂದು ಯೋಚನೆ. ಬಹುಶಃ ನೀವು ಗದಗದಿಂದ ಬಾಗಲಕೋಟೆವರೆಗೆ ತಾವು ರೈಲ್ವೆದಲ್ಲಿ ಪ್ರಯಾಣ ಮಾಡಿದ್ರೆ ಗೊತ್ತಾಗ್ತದೆ. ಕಳೆದ 4-6 ವರ್ಷಗಳಲ್ಲಿ ಇವತ್ತು ನಮ್ಮ ಗದಗದಿಂದ ಬಾಗಲಕೋಟೆಗೆ ಡಬ್ಲಿಂಗ್ ಕೆಲಸ ಮುಗಿದಿದೆ, ಎಲೆಕ್ಟ್ರಿಫಿಕೇಶನ್ ವರ್ಕ್ ಆಗಿದೆ. ಇವತ್ತು ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಓವರ್ ಬ್ರಿಡ್ಜ್ ಅದೆಲ್ಲವನ್ನು ಕೂಡ ನಾನು ಬುಕ್ಲೆಟ್ನಲ್ಲಿ ನಮೂದು ಮಾಡಿದ್ದೇನೆ. ಇವತ್ತು ನಮಗೆ 3 ದೊಡ್ಡ ರಾಷ್ಟ್ರ.